Hi all, welcome back to my channel Daily Life. ನಾನು ನಾಗಶ್ರೀ. ಯಾರು ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ತುಂಬಾ ಬ್ಯೂಟಿಫುಲ್ ಆಗಿರೋ ಒಂದು ಪ್ಲೇಸ್ ಇದು. ನಾನಿಲ್ಲಿ ನಮ್ಮ ಊರಿಗೆ ಹೋಗಿದ್ದೆ, ಅಂದರೆ ನನ್ನ ತಾಯಿ ಮನೆಗೆ ಹೋಗಿದ್ದೆ. ಆವಾಗ ನಾನು ನನ್ನ ಹಸ್ಬೆಂಡ್ ಇಬ್ಬರೂ ವಾಕ್ ಹೋಗೋಣ ಅಂತ ಹೇಳಿ ಸ್ವಲ್ಪ ಹೊರಗಡೆ ಹೋದ್ವಿ. ನಮ್ಮ ಮನೆಗೆ ತುಂಬಾ ಹತ್ತಿರದಲ್ಲಿ ಹರಳುಕೋಟೆ ಅಂತ ಇದೆ ದೇವಸ್ಥಾನ, ಅದು ತುಂಬಾ ಫೇಮಸ್ ಇತ್ತು. ಸೊ ನಾವು ಅಲ್ಲಿವರೆಗೆ ಮನೆಯಿಂದ ಅಲ್ಲಿವರೆಗೂ ವಾಕ್ ಹೋಗಿ ಬರ್ತಾಯಿದ್ದೀವಿ. ಅಂದರೆ ಇದು ಸ್ಯಾಟರ್ಡೇ ದಿನ ತುಂಬಾ ವಿಶೇಷವಾಗಿ ಇಲ್ಲಿ ಆಂಜನೇಯ ಸ್ವಾಮಿಗೆ ಪೂಜೆ ನಡೆಯುತ್ತೆ. ಅದು ನಾವು ಶನಿವಾರದ ದಿನ ಹೋಗಿದ್ರಿಂದ ಒಂದು ವಿಡಿಯೋ ಮಾಡಿಕೊಂಡೆ. ತುಂಬಾ ಚೆನ್ನಾಗಿರುತ್ತೆ ದೇವಸ್ಥಾನ. ಇದ್ರ ಬಗ್ಗೆ ಏನಾದ್ರು ಕೇಳಿದ್ದೀರಾ ಅಂತ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನನಗೆ. ಈ ದೇವಸ್ಥಾನದ ಹತ್ರದವರೆಗೂ ಹೋಗಿದ್ದು ಹಾಗೆಯೇ ವಾಪಸ್ ಬರ್ತಾಯಿದ್ವಿ. ತುಂಬಾ ಚೆನ್ನಾಗಿತ್ತು. ಅರ್ಲಿ ಮಾರ್ನಿಂಗ್ ಹೋದರೆ ನಾವು ಹೋಗೋ ರೋಡಲ್ಲಿ, ಅಂದರೆ ಈ ದೇವಸ್ಥಾನಕ್ಕೆ ಹೋಗೋ ರೋಡಲ್ಲಿ ತುಂಬಾ ನವಿಲೆಲ್ಲ ಇರುತ್ತಂತೆ. ಸೊ ಅದಕ್ಕೋಸ್ಕರ ಹೋದ್ವಿ. ಬಟ್ ನಮಗೊಂದು ನವಿಲು ಕಾಣಿಸ್ಲಿಲ್ಲ. ಬಟ್ ಸದ್ದು ಕೇಳಿಸ್ತು, ನವಿಲು ಕೂಗ್ತಾ ಇರೋದು ಸದ್ದು ಕೇಳಿಸ್ತು. ಅದನ್ನು ನೋಡ್ಕೊಂಡು ಬಂದ್ವಿ ಅಷ್ಟೇ. ಹಾಗೆಯೇ ಇಲ್ಲಿ ಮನೆಗೆ ಬರ್ತಿದ್ದಂಗೆ ನಮ್ಮ ತಂದೆ ಸಾಕಿರುವಂತಹ ಬೆಕ್ಕು, ಅಂದರೆ ಸಾಕಿರೋದು ಅಂದರೆ ಬರುತ್ತೆ ಮನೆಗೆ ಅಷ್ಟೇ. ಮತ್ತು ಅದಕ್ಕೆಲ್ಲ ಫುಡ್ ಹಾಕ್ತಾರೆ. ಈ ಥರ ಬ್ರೆಡ್ ತಿನ್ನುತ್ತೆ. ಆ್ಯಕ್ಚುಲಿ ನಾನು ಬೆಕ್ಕು ಬ್ರೆಡ್ ತಿನ್ನೋದು ಅದನ್ನೆಲ್ಲ ನಾನು ನಮ್ಮ ಮನೇಲೇ ನೋಡಿದ್ದು. ಯೂಶ್ವಲಿ ಅನ್ನ ಹಾಕ್ತಾರೆ, ಬಟ್ ಇದು ಒಂದು ಸ್ವಲ್ಪ ಬ್ರೆಡ್ಡು ಹಾಲು ಆ ಥರ ತೊಗೊತಾ ಇತ್ತು. ಸೊ ಇದೂ ಇತ್ತು. ತುಂಬ ಅಂದರೆ ಮಕ್ಕಳಿರುವ ಮನೇಲಿ ಈ ಬೆಕ್ಕಿನ ಕೂದಲು ತುಂಬಾ ಡೇಂಜರ್ ಅಂತಾರೆ, ದೊಡ್ಡವ್ರಿಗೆ ಆದ್ರೂ ಮಕ್ಳಿಗೆ ಆದ್ರೂ. ಬಟ್ ನನ್ನ ಮಗ ಏನು ಅಷ್ಟು ಮುಟ್ಟೋದಕ್ಕೆ ಹೋಗಲ್ಲ. ಬಟ್ ನಮ್ಮ ತಂದೆಗೆ ಇಷ್ಟ ಬೆಕ್ಕು ನಾಯಿ ಎಲ್ಲ. ಸೊ ಅದರಿಂದ ಅವರು ಸಾಕಿರ್ತಾರೆ. ನಮಗೆ ಹೇಳಬೇಕು ಅಂತ ಹೇಳಿದ್ರೆ, ಹಿಂದೆ ತುಂಬಾ ಶ್ರಮಜೀವಿಗಳಾಗಿರ್ತಾಯಿದ್ರು. ಅವ್ರಿಗೆ ಯಾವುದೇ ರೀತಿಯಾದ ನೋವು ತೊಂದರೆಗಳಿರ್ತಾ ಇರಲಿಲ್ಲ. ಅಂದರೆ ಮೈಕೈ ನೋವಾಗಿರ್ಬೋದು, ಕಾಲು ನೋವಾಗಿರ್ಬೋದು, ಅದೆಲ್ಲ ಒಂದು ಏಜ್ ಆದಮೇಲೆ ಕಾಣಿಸ್ತಾ ಇತ್ತು. ಆದರೆ ಇವಾಗ ಹೇಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಚಿಕ್ಕ ವಯಸ್ಸಿಗೆ ಕಾಲು ನೋವು ಕೈ ನೋವು ಅಂತೀವಿ. ಅದು ಏನಕ್ಕಿರ್ಬೋದು ನನಗೆ, ಯಾಕೆಂತಂದರೆ ನಾನು ವಾಕಿಗೆ ಇವತ್ತು ಹೋಗಿದ್ದು ಬಂದಾದಮೇಲೆ ಯಾಕೆ ಏನಕ್ಕೆ ಈ ಥರ ನೋವ್ತಾ ಇದೆ ಅಂತೆಲ್ಲ ಯೋಚನೆ ಬರ್ತಾಯಿತ್ತು. ಸೊ ನನಗೆ ಅನಿಸಿದ್ದು ಏನು ಅಂತ ಹೇಳಿದ್ರೆ, ನಾವು ತಿನ್ನೋ ಆಹಾರ ಆಗಿರ್ಬೋದು ಅಥವಾ ನಮ್ಮದು ಲೈಫ್ ಸ್ಟೈಲ್ ಆಗಿರ್ಬೋದು, ಹಿಂದೆ ನೀವೆಲ್ಲ ಗಮನಿಸಿರಬಹುದು, ಎಲ್ಲರ ಮನೇಲೂ ಪಾತ್ರೆ ತೊಳೆಯೋದನ್ನು ಕೂಡ ಕೂತ್ಕೊಂಡು ಪಾತ್ರೆ ತೊಳಿತಾಯಿದ್ರು. ಅಡುಗೆ ಮಾಡೋದು ಅಷ್ಟೇ, ಒಲೆ ಇರ್ತಾಯಿತ್ತು ಚಿಕ್ಕದಾಗಿ, ಅಂದರೆ ಈಗ ಸ್ಟವ್ ಬದಲು ಮುಂಚೆ ಸೀಮೆಣ್ಣೆದು ಒಲೆ ಬರ್ತಾಯಿತ್ತು. ಆ ಥರದ್ದು ಒಲೆಯಲ್ಲಿ ಕೆಳಗಡೆ ಕೂತು ಮಾಡ್ತಾಯಿದ್ರು. ತರಕಾರಿ ಹೆಚ್ಚಬೇಕಾದ್ರೆ ಇಳಿಗೆ ಮಣೆಯಲ್ಲಿ ಕೆಳಗೆ ಕೂತು ಇಳಿಗೆ ಮಣೆಯಲ್ಲಿ ತರಕಾರಿ ಹೆಚ್ಚ್ತಾಯಿದ್ರು. ಅಂದರೆ ಇವಾಗ ಆಲ್ಮೋಸ್ಟ್ ಕೂತ್ಕೊಂಡು ಮಾಡೋ ಕೆಲಸ ಎಲ್ಲ ನಿಂತ್ಕೊಂಡು ಮಾಡ್ಕೋಬೇಕು ಅನ್ನೋ ಥರ. ಈಗ ಎಲ್ಲೇ ಹೋದ್ರೂ ಸಿಂಕ್ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. ಯಾಕೆ ಪಾತ್ರೆ ತೊಳೆಯೋದಕ್ಕೋಸ್ಕರ ಬೇಗ ನಿಂತ್ಕೊಂಡು ಬೇಗ ಬೇಗ ತೊಳ್ಕೊಬಹುದು ಅಂತ ಹೇಳಿಬಿಟ್ಟು. ಅದೇನಾಗುತ್ತೆ ಅಂದರೆ ಕಾಲಿಗೆನೇ ಸ್ಟ್ರೈನ್ ಆಗ್ತಾ ಇರುತ್ತೆ ಅಂತ ಫೀಲ್ ಆಗ್ತಾಯಿತ್ತು ನನಗೆ. ಹೌದಲ್ವಾ, ನಿಂತ್ಕೊಂಡು ತೊಳೆಯೋದು ಎಷ್ಟು ಶ್ರಮ ಕೊಡುತ್ತೆ ನಮ್ಮ ಕಾಲಿಗೆ ಅಂತ ಹೇಳಿದ್ರೆ, ನಮ್ಮ ಇಡೀ ದೇಹದ ಭಾರ ಕಾಲ ಮೇಲೆ ಬೀಳ್ತಾ ಇರುತ್ತೆ. ಅದೇನೇ ನಾವು ಕೂತ್ಕೊಂಡು ಪಾತ್ರೆ ತೊಳೆದಾಗ ಕಾಲಿಗೆ ಅಷ್ಟಾಗಿ ಸ್ಟ್ರೈನ್ ಆಗ್ತಾ ಇರಲಿಲ್ಲ. ಸೊ ಆ ಥರ ನಮ್ಮ ಸಣ್ಣ ಪುಟ್ಟ ಬದಲಾವಣೆಗಳು, ನಾವು ಮುಂದುವರೆದ್ವಿ ಅಂತ ಹೇಳುವಂತಹ ಗುರ್ತಾಗಿರುವಂತಹ ಕೆಲವೊಂದು ಕೆಲಸಗಳು ನಮ್ಮ ದೇಹಕ್ಕೆ ಅದು ಬೇರೆ ರೀತಿಲಿ ಪರಿಣಾಮ ಬೀರುತ್ತೆ. ಅಂದರೆ ನೋವು, ಮಂಡಿ ನೋವು, ಕಾಲು ನೋವು, ಕಾಲು ಸೆಳೆತ, ಆ ಥರದ್ರಲ್ಲಿ ಇದು ಮಾಡೋಂಗಾಗತ್ತೆ. ಸೊ ನಾವು ಆದಷ್ಟು ಕೂತ್ಕೊಂಡು, ಇವಾಗ ಪಾತ್ರೆ ಅಂತೂ ಕೂತ್ಕೊಂಡು ಯಾರೂ ತೊಳೆಯೋಕ್ಕಾಗಲ್ಲ. ಆದರೆ ನಮ್ಮದಲ್ಲಿ ಅಂದರೆ ಈಗ ಒಂದು ತರಕಾರಿ ಹೆಚ್ಚಬೇಕಾಗಿರುತ್ತೆ, ಅದನ್ನು ಕೂತ್ಕೊಂಡು ತರಕಾರಿ ಹೆಚ್ಕೊಳ್ಳೋದು ಆ ರೀತಿಯಾಗಿ ಬೇಕಾದರೆ ಮಾಡ್ಕೋಬೋದು. ಒಂದು ಸ್ವಲ್ಪ ಬದಲಾವಣೆ ನಮ್ಮ ಹೆಲ್ತ್ ದೃಷ್ಟಿಯಿಂದ ಅಂತ ಅನಿಸುತ್ತೆ. ಹಾಗೆಯೇ ಇಲ್ಲಿ ನಮ್ಮ ತಾಯಿ ಮನೆಯಲ್ಲೇ ಕೆನೆನೆಲ್ಲನೂ ಕೂಡಿಟ್ಟು ಬೆಣ್ಣೆ ಮಾಡ್ತಾಯಿದ್ರು. ಕುಲ್ಕಿ ಬೆಣ್ಣೆ ತೆಗೆದಿದ್ರು, ಅದನ್ನು ತುಪ್ಪ ಮಾಡ್ತಾಯಿದ್ರು. ಸೊ ಹಾಗೆಯೇ ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಮನೇಲಿ ಮಾಡೋ ತುಪ್ಪ ಅಂತ ಹೇಳಿದಾಗ ತುಂಬಾ ಘಮ್ಮಂತ, ಅಂದರೆ ಬೆಣ್ಣೆ ಕಾಯ್ತಾ ಇದೆ ಅಂತಂದಾಗ್ಲೇ ಅದ್ರ ಪರಿಮಳ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಸೊ ನಮ್ಮಮ್ಮ ಇದನ್ನು ಅಂದರೆ ಕೆಲವರು ಸ್ಪೂನಲ್ಲಿ ಕೈಯಾಡಿಸಿ ಅದನ್ನು ಇದು ಮಾಡ್ತಾರೆ. ಅಂದರೆ ಏನಿವಾಗ ಉಬ್ಬು ಬರ್ತಾ ಇದೆಯೋ ಅಂಥ ಟೈಮ್ನಲ್ಲಿ ಉಕ್ಕಿ ಬಂದಾಗ ಸ್ಪೂನಲ್ಲಿ ಅಥವಾ ಸೌಟಲ್ಲಿ ಇದು ಮಾಡ್ತಾರೆ, ಅಂದರೆ ಮಿಕ್ಸ್ ಮಾಡ್ತಾರೆ. ಬಟ್ ಇವರು ಆ ಥರ ಮಾಡಲ್ವಂತೆ. ಅದ್ರ ಬದಲು ಈ ಥರ ಒಂದು ಸ್ವಲ್ಪ ಇಕ್ಳದಲ್ಲಿ ಹಿಡಿದು ಆ ಕಡೆ ಈ ಕಡೆ ಇದು ಮಾಡಿ ಸ್ವಲ್ಪ ಉರಿಯಿಂದ ದೂರಕ್ಕೆ ತಂದು ಆ ರೀತಿಯಾಗಿ ಮಾಡಿ ಅದು ಉಬ್ಬು ಬಂದು ಸುರಿದೇ ಇರೋ ರೀತಿಲಿ ನೋಡ್ಕೊತಾ ಇದ್ರು. ಒಂಥರ ತುಂಬಾ ಘಮ್ ಅಂತ ಇತ್ತು. ಆ್ಯಕ್ಚುಲಿ ಮಾಡಿ ತಂದುಕೊಡ್ತಾಯಿದ್ರು ನಮ್ಮ ತಾಯಿ ಮನೆಗೆ, ಅಂದರೆ ಈಗ ನನಗೆ ಮಗುಗಾಗಿರ್ಬೋದು, ನಮ್ಮ ಮನೆಗಾಗಿರ್ಬೋದು. ನಾನಿವತ್ತು ಫಸ್ಟ್ ಟೈಮ್ <laughs> ಎದುರುಗಡೆನೇ ನೋಡಿ ಓಕೆ ಈ ಥರ ಇದೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ವಿಡಿಯೋ ಮಾಡ್ಕೊತಾ ಇದ್ದೆ. ಸೊ ಇದು ತುಂಬಾ ಚೆನ್ನಾಗಿ ಬಂದಿತ್ತು ಆ್ಯಕ್ಚುಲಿ. ಈ ರೀತಿಯಾಗಿ ಒಂದು ಸ್ವಲ್ಪ ಅದೆಲ್ಲ ಒಂಥರ ವೈಟ್ ವೈಟ್ ಬಬಲ್ಸ್ ಎಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಮಾಡಿ ಒಂದು 5 ನಿಮಿಷ ಇಟ್ಟರೆ ಅದು ಈ ಥರ ಬಬಲ್ಸ್ ಎಲ್ಲ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬರುತ್ತೆ. ಆವಾಗ ಅಂದರೆ ಇದನ್ನು ದೊಡ್ಡ ಉರಿಲಿಟ್ಟರೆ ಬೇಗ ಸೀದೋಗುತ್ತೆ. ಅದೇ ಸಣ್ಣ ಉರಿಲಿ ಮಾಡ್ತಾಯಿದ್ರೆ, ಅಂದರೆ ಸಣ್ಣ ಉರಿ ಅಂದರೆ ಮೀಡಿಯಮ್ ಫ್ಲೇಮಲ್ಲಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಬಹುದು, ಎಲ್ಲ ವೈಟ್ ಕಲರ್ಗೆ ಏನು ಬಬಲ್ಸ್ ಬರ್ತಿತ್ತೋ ಅದೆಲ್ಲ ಸ್ಟಾಪ್ ಆಗಿ ಸ್ವಲ್ಪ ಪಟ್ ಪಟ್ ಅಂತ ಸದ್ದು ಬರುತ್ತೆ. ಅಂಥ ಟೈಮ್ನಲ್ಲಿ ಈ ರೀತಿಯಾಗಿರುತ್ತೆ. ಅಂದರೆ ಆ ಬಬಲ್ಸ್ ಎಲ್ಲ ಹೋಗಿ ವೈಟ್ ಕಲರ್ದೆಲ್ಲ ಹೋಗಿ ತಿಳಿ ಆಗ್ತಾ ಬರುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ. ಮನೇಲೇ ಟ್ರೈ ಮಾಡ್ಬೋದು. ನಾವು ಕೆನೆ ಬರುತ್ತಲ್ಲ, ಅಂದರೆ ಈಗ ಹಾಲಲ್ಲಿ ಮೇಲ್ಗಡೆ ಕಟ್ಟುವಂಥ ಕೆನೆನ ಎತ್ತಿಟ್ಟು ಅದರಿಂದನೂ ಮಾಡ್ಬೋದು. ಇದು 10 ದಿನದಿಂದ ಕೂಡಿಸಿಟ್ಟಿದ್ದು ಕೆನೆಯಲ್ಲಿ ನಮ್ಮ ತಾಯಿ ಮಾಡಿರೋದು. ಇಲ್ಲೂ ಕೂಡ ನೋಡ್ಬೋದು ಬಬಲ್ಸ್ ಹೇಗೆ ಇದಾಗ್ತಾ ಇದೆ ಅಂತ ಹೇಳಿಬಿಟ್ಟು. ಇದೆಲ್ಲ ಕಮ್ಮಿ ಆಗಬೇಕು, ಫುಲ್ ಕಡಿಮೆ ಆಗ್ತಾ ಇದೆ ಅಂತ ಹೇಳಿದಾಗ ಆಗಿದೆ ಅಂತ ಇದರ ಅರ್ಥ. ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಬೇಕು. ನಾನು ಕೂಡ ಮನೇಲಿ ಮಾಡೋಣ, ಒಂದ್ಸರಿ ಕೆನೆ ಎಲ್ಲನೂ ಕೂಡಿಟ್ಟು ಬೆಣ್ಣೆ ತೆಗೆದು ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಇದು ಕಂಪ್ಲೀಟಾಗಿ ಆಗಿದೆ. ಈ ಥರ ಆದ ತಕ್ಷಣ ಒಲೆಯಿಂದ ಕೆಳಗಡೆಗೆ ಇಳಿಸ್ಬಿಡ್ಬೇಕು, ಮೇಲೆ ಇಟ್ಟರೆ ಸೀದೋಗ್ಬಿಡುತ್ತೆ. ಇದಕ್ಕೆ ಕೆಲವರು ಉಪ್ಪನ್ನು, ಅಂದರೆ ಹರಳುಪ್ಪನ್ನು ಹಾಕ್ತಾರೆ, ಒಂದೆರಡು ಕಾಳು ಹರಳುಪ್ಪು ಹಾಕ್ತಾರೆ. ಅದನ್ನು ಬಿಟ್ಟು ಇದು ಹಾಕ್ಬೋದಂತೆ, ಯಾವುದು ಕರ್ಬೇವಿನ ಸೊಪ್ಪು ಹಾಕ್ಬೋದು. ಹಾಗೆಯೇ ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ದಕ್ಕೆ ಪ್ರತಿಯೊಬ್ಬರಿಗೂ thanks ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.